ನಮಸ್ತೆ, welcome back to my channel. ನಾನು ನಿಮ್ಮ ಸೌಮ್ಯಶ್ರೀ. ಸಂಡೇ ಸ್ಪೆಷಲ್ ಸಂಡೇನೇ ಮುಗೀತು. ಇವತ್ತು ಸ್ವಲ್ಪ ಅಂದರೆ ಮನೆ ಕ್ಲೀನಿಂಗು ಅವಾಗವಾಗ ಮಾಡ್ತಾನೆ ಇರ್ತೀವಿ. ಹಾಗಾಗಿ ಇವತ್ತು ಒಂದು ಸ್ವಲ್ಪ ನನಗೆ ಕ್ಲೀನಿಂಗ್ ಕೆಲಸ ಇತ್ತು. ಹಾಗಾಗಿ ಇವತ್ತು ಅಮ್ಮ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿದ್ದಾರೆ. ಅಡುಗೆ ಮನೆ ಕ್ಲೀನಿಂಗ್ ಕಂಪ್ಲೀಟ್ ಏನು ಮಾಡಿಲ್ಲ ನಾವು, ಜಸ್ಟು ಇದೆಲ್ಲ ಸೆಲ್ಫೆಲ್ಲ ಒರೆಸಿ, ಪಾತ್ರೆ ಎಲ್ಲ ತೊಳೆದು, ಆಮೇಲೆ ಇದೆಲ್ಲ ಸಿಂಕೆಲ್ಲ ತೊಳೆದು ರೆಡಿ ಮಾಡಿದ್ದಾರೆ. ಇದು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಬೇಕು. ಅಡುಗೆ ಮನೆ ಕ್ಲೀನ್ ಮಾಡಬೇಕು ಅಂದರೆ ಒನ್ ಡೇ ಆಗುತ್ತೆ, ಹಾಗಾಗಿ ಮಾಡೋಕ್ಕಾಗಲಿಲ್ಲ. ಈಗ ಕಂಪ್ಲೀಟು ಮನೆಯೆಲ್ಲ ಹಿಂಗಿದೆ ಹಿಂಗಿದೆ. ಈಗ ನೀಟಾಗಿ ಕ್ಲೀನ್ ಮಾಡಬೇಕು. ನಿದ್ದೆ ಬರ್ತಿಲ್ಲ ಯಾಕಮ್ಮ?
ಮಲಿಕೊಳ್ಳ.
ಅದು ಹಾಸಿಗೆ ಕವರ್ ಹಾಕಬೇಕು ಬಾ.
ಹ್ಞೂ ಹಾಕು.
ಇವತ್ತು ಬ ಸ್ವಲ್ಪ ಬಟ್ಟೆಗಳನ್ನೆಲ್ಲ ಬೇಕಾಗಿರೋ ಬಟ್ಟೆಗಳನ್ನ ಇಟ್ಕೊಂಡು ಬೇಡದೇ ಇರೋ ಬಟ್ಟೆಗಳನ್ನೆಲ್ಲ ಇಟ್ಟೆ. ಯಾರಿಗಾದರೂ ಕೊಟ್ಟರೆ ಅಟ್ಲೀಸ್ಟು ಅವರು ಒಂದೆರಡು ದಿನ ಹಾಕ್ಕೊಳ್ತಾರೆ ಅಂತ. ಬೀರುಲ್ಲಿ ಬಟ್ಟೆಗಳನ್ನ ಹೀಗೆ ಮಡ್ಚಿದ್ವಿ. ನನ್ನ ಮಗಳದಂತೂ ಸಿಕ್ಕಾಬಟ್ಟೆ ಬಟ್ಟೆಗಳಿದೆ, ತುಂಬ ಬಟ್ಟೆಗಳು ಇಟ್ಕೊಂಡಿದ್ದಾಳೆ. ಹಾಗಾಗಿ ಜಾಗ ಸ್ವಲ್ಪ ಕಷ್ಟ ಆಯಿತು ಬಟ್ಟೆಗಳು ಇಡೋಕ್ಕೆ. ಅವಾಗವಾಗ ಕ್ಲೀನಿಂಗ್ ಮಾಡ್ತಾನೆ ಇರ್ತೀವಿ, ಮಾಡಿದ್ರೂ ಕೂಡ ಸಿಕ್ಕಾಬಟ್ಟೆ ಬಟ್ಟೆಗಳು. ಯಾಕೆಂದರೆ ಅವಳು ಆಫೀಸ್ಗೆ ಹೋಗ್ತಾಳೆ, ಹಾಗಾಗಿ ಸ್ವಲ್ಪ ಒಳ್ಳೊಳ್ಳೆ ಬಟ್ಟೆಗಳು ತೊಗೋಬೇಕು ಅಂತೇಳಿ ಸ್ವಲ್ಪ ನಮ್ಮ ಮನೇಲಿ ಬಟ್ಟೆಗೆ ದುಡ್ಡು ಜಾಸ್ತಿ ಹಾಕ್ತೀವಿ. ಇಲ್ಲೂ ಅಷ್ಟೇ, ಈ ಸ್ಟೆಪ್ಪಲ್ಲೂ ಎಲ್ಲ ಫುಲ್ ಕಂಪ್ಲೀಟ್ ಎಲ್ಲ ಕ್ಲೀನ್ ಮಾಡಿದ್ವಿ. ನಾನಂತೂ ಬೆಳಗ್ಗೆಯಿಂದ ಬಟ್ಟೆ ಮಡ್ಚೋದ್ರಲ್ಲೇ ಬ್ಯುಸಿ ಆಗಿಬಿಟ್ಟೆ. ಬಟ್ಟೆಯ ಕತೆ ಇವತ್ತು. ಇವಾಗ ಇಲ್ಲಿ ಈ ಕಬೋರ್ಡು ಇಲ್ಲಿ ನೋಡಿ, ಇದು ಎರಡು ಚೀಲ, ಇದೊಂದು ಚೀಲ, ಇದು ಒಂದು ಚೀಲ, ಎರಡು ಚೀಲ ಇದೆ ಬಟ್ಟೆಗಳು. ಆಮೇಲೆ ಇಲ್ಲೂ ಒಂದು ಚೀಲ ಇದೆ ನೋಡಿ, ಮೂರು ಚೀಲ ಕಂಪ್ಲೀಟು. ಈಚೆ ಒಂದಿದೆ, ನಾಲ್ಕು ಚೀಲ ಬಟ್ಟೆ ಹೊರಗಡೆ ಕೊಡ್ತಾ ಇರೋದು. ಆಮೇಲೆ ಕಂಪ್ಲೀಟು ಇದೆಲ್ಲ ಸ್ವಲ್ಪ ಲೈಟಾಗಿ ಇದು ಮಾಡಿದ್ದು. ಸ್ಕ್ರೀನೆಲ್ಲ ಚೇಂಜ್ ಮಾಡಿದೆ ಇವತ್ತು. ನನಗದೇನೋ ಗೊತ್ತಿಲ್ಲ, ಮನೆ ಕ್ಲೀನಾಗಿರಬೇಕು ಅಂತ ಯಾವಾಗಲೂ ಮೈಂಡಲ್ಲಿ ಕುತ್ಕೊಂಡ್ಬಿಟ್ಟಿದೆ. ಹಾಗಾಗಿ ಸ್ವಲ್ಪ ಮನೆಯೆಲ್ಲ ನೀಟಾಗಿ, ಅಂದರೆ ಅಷ್ಟು ಕಂಪ್ಲೀಟ್ ಆಗಿಲ್ಲ, ಫಸ್ಟು ಬಟ್ಟೆಗಳನ್ನ ಕ್ಲೀನ್ ಮಾಡಬೇಕಲ್ಲ, ಹಾಗಾಗಿ ಬಟ್ಟೆ ಕೆಲಸ ಅಂತೂ ಕಂಪ್ಲೀಟು ಮುಗೀತು. ಈಗ ಏನೇ ಇದ್ರೂ ನೆಕ್ಸ್ಟು ನೋಡಬೇಕು. ಇದೊಂದು ರೂಮೆಲ್ಲ ಕ್ಲೀನ್ ಮಾಡಿದ್ದೆ ಬೆಳಗ್ಗೆನೆ. ಈಗ ಸ್ವಲ್ಪ ಈ ರೂಮೊಂದು ಕ್ಲೀನ್ ಮಾಡ್ಕೋಬೇಕು.
ಕಂಪ್ಲೀಟು ಬೀರು ಬಟ್ಟೆಗಳೆಲ್ಲ ಜೋಡಿಸಿದ್ವಿ. ಇದು ಆಯಿತು ಜೋಡಿಸಿ, ಈ ಕಬೋರ್ಡ್ ಬಟ್ಟೆ ಎಲ್ಲ ಜೋಡಿಸಿದ್ವಿ. ಸಿಕ್ಕಾಪಟ್ಟೆ ಸೀರೆಗಳಿತ್ತು ನಂದು, ಅದರಲ್ಲಿ ಸ್ವಲ್ಪ ಸೀರೆ ಹೊರಗಡೆ ಕೊಟ್ಟೆ. ಆಲ್ರೆಡಿ ಒಂದು ಮೂರು ಚೀಲ ಇತ್ತು, ಅಷ್ಟು ದೊಡ್ಡ ಚೀಲ ಸೀರೆಗಳು. ಸೀರೆಗಳೆಲ್ಲ ಕೊಟ್ಟೆ. ಯಾರಾದರೂ ಉಟ್ಕೊಳ್ಳಿ ಅಲ್ವಾ, ನಾವಂತೂ ಉಡೋದಿಲ್ಲ. ಉಡೋದಿಲ್ಲ ಅಂದರೆ ಉಡ್ತೀನಿ, ಬಟ್ಟು ಮೊದಲೆಲ್ಲ ಸ್ಲೀವ್ಸು ಅರ್ಧ ಇತ್ತು, ಅದು ತೋರಿಸ್ತೀನಿ ಆಮೇಲೆ ವಿಡಿಯೋದಲ್ಲಿ. ಆ ಸ್ಲೀವು ಕಮ್ಮಿ ಇರೋದು ನನಗೆ ಉಡೋಕ್ಕೆ ಬೇಜಾರು. ಬ್ಲೌಸು ಯಾವಾಗಲೂ ಉದ್ದ ಇರಬೇಕು ಇವಾಗ. ಹಂಗಾಗಿ ಆವಾಗಿನ ಬ್ಲೌಸು ಸ್ಯಾರೀಸ್ನೆಲ್ಲ ನಾನು ಕೊಟ್ಬಿಟ್ಟೆ. ಇನ್ನೂ ಕ್ಲೀನ್ ಮಾಡಬೇಕು. ಸದ್ಯಕ್ಕೆ ಏನು ಮಾಡೋದು, ಒಬ್ಬಳೇ. ಅದಕ್ಕೆ ಇವಾಗ ಕಂಪ್ಲೀಟು ಬೆಡ್ಶೀಟೆಲ್ಲ ಹಾಕಿ ಕಸ ಎಲ್ಲ ಗುಡಿಸಿ ಮನೆ ಒರೆಸ್ಬೇಕು. ನೆಕ್ಸ್ಟ್ ತುಂಬ ಜನ ಕೇಳ್ತಾಯಿದ್ರಿ, ಪಿಗ್ಮೆಂಟೇಷನ್ ಹೋಗಿದೆ ಏನಾಗ್ತೀರಾ ಅಂತ. ಪಿಗ್ಮೆಂಟೇಷನ್ಗೆ ನಾನು ಯಾವುದೇ ರೀತಿ ಏನೂ ಹಾಕ್ತಾಯಿಲ್ಲ. ಇವಾಗ ಬರೀ ಕಡಲೆ ಹಿಟ್ಟು ಹಾಕ್ಕೊಂಡು ಮುಖನ ತೊಳಿತಾ ಇದ್ದೀನಿ. ಹಂಗಾಗಿ ಸ್ವಲ್ಪ ಸ್ವಲ್ಪ ಅಂದರೆ ಕ್ಲಿಯರ್ ಆಗಿದೆ, ಆಗ್ತಾಯಿದೆ. ಫುಲ್ ಕಂಪ್ಲೀಟ್ ಇಲ್ಲ, ಮೊದಲಿಗೆ ಇವಾಗ ಓಕೆ ಕ್ಲಿಯರ್ ಆಗ್ತಿದೆ ಸ್ವಲ್ಪನೇ. ಮತ್ತು ಇನ್ನೊಂದು ವಿಷಯ ಹೇಳೋಣ ಅಂತ ಇದೆ. ಮೊನ್ನೆ ನನ್ನ ಮಗಳನ್ನ ಹಾಸ್ಪಿಟಲ್ ಕರ್ಕೊಂಡೋಗಿದ್ದೆ, ಸ್ಕಿನ್ ಡಾಕ್ಟ್ರಿಗೆ ತೋರಿಸ್ಬೇಕಿತ್ತು. ಏನಕ್ಕೆ ಏನು ಪ್ರಾಬ್ಲಮ್ ಆಗಿತ್ತು ಏನು ಪ್ರಾಬ್ಲಮ್ ಆಗಿತ್ತು ಅವಳಿಗೆ ಅಂತ ಅಂದರೆ, ಡ್ಯಾಂಡ್ರಪ್ಪಿಂದ ಫುಲ್ಲು ಫೇಸಲ್ಲೆಲ್ಲ ಇದ ಪಿಂಪಲ್ಸ್ ಆಗಿತ್ತು, ಸಣ್ಣ ಸಣ್ಣದು. ಚೆನ್ನಾಗಿರೋರ ಮುಖ ಏನಾರು ಆ ಥರ ಪಿಂಪಲ್ಸ್ ಆದರೆ ನೋಡೋಕ್ಕಾಗಲ್ಲ. ಹಾಗಾಗಿ ನಾನು ಅವಳನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿದ್ದೆ. ಕರ್ಕೊಂಡೋಗಿ ಸ್ಕಿನ್ ಡಾಕ್ಟರ್ ಹತ್ರ ಸ್ಕಿನ್ ಡಾಕ್ಟ್ರ್ ಹತ್ರ ತೋರಿಸ್ದೆ. ತೋರಿಸ್ದಾಗ ಅವರು ಕೆಲವೊಂದು ಸೋಪು, ಕ್ರೀಮು, ಟ್ಯಾಬ್ಲೆಟ್ಸು ಎಲ್ಲ ಬರ್ಕೊಟ್ರು. ನನಗೂ ಯಾಕೋ ಮನಸ್ಸು ತಡೀಲಿಲ್ಲ, ಡಾಕ್ಟ್ರ್ ಹತ್ರ ಕೇಳಿದೆ. ಪಿಗ್ಮೆಂಟೇಷನ್ನು ಬಂದಿದೆ ನನಗೂ ಕೂಡ, ಅದಕ್ಕೆ ಒನ್ ಟೈಮು ಈ ಥರ ಟ್ರೀಟ್ಮೆಂಟ್ಸು ತೊಗೊಂಡೆ ಅಂತ ಹೇಳಿದೆ. ಆವಾಗ ಅವರು ಡಾಕ್ಟ್ರು ಬೈದರು ನನಗೆ, ಒನ್ ಟೈಮು ಟ್ರೀಟ್ಮೆಂಟಲ್ಲಿ ಪಿಗ್ಮೆಂಟೇಷನ್ನು ಹೋಗೋಂಗಿದ್ದಿದ್ರೆ ನಾವೆಲ್ಲ ಯಾಕೆ ಕಷ್ಟಪಟ್ಬಿಟ್ಟು ಓದಬೇಕಿತ್ತು ಅಂತ ಅಂದರು. ಆಮೇಲೆ ಹೇಳಿದ್ರು, ಅದೆಲ್ಲ ಅಷ್ಟು ಸುಲಭ ಅಲ್ಲ, ಆ ಒನ್ ಟೈಮ್ ಟ್ರೀಟ್ಮೆಂಟ್ಗೆ ನಿಮಗೆ ಬೇಗ ರಿಸಲ್ಟ್ ಕೊಡುತ್ತೆ. ಇದುವರೆಗೂ ನಾನು ಓದಿದ್ದೀನಿ, ಎಷ್ಟು ಓದಿದ್ದೀನಿ, ನಾನು ಸ್ಕಿನ್ ಬಗ್ಗೆ ಎಲ್ಲ ತಿಳ್ಕೊಂಡಿದ್ದೀನಿ. ಯಾವುದೇ ಕಾರಣಕ್ಕೂ ನಿಮ್ಮ ಸ್ಕಿನ್ನಲ್ಲಿ ಬಂದಿರುವಂಥ ಪಿಗ್ಮೆಂಟೇಷನ್ಗೆ ನೀವೇನೇ ಟ್ರೀಟ್ಮೆಂಟು ಹಾಕಿದ್ರೆ ಎಲ್ಲ ತಾತ್ಕಾಲಿಕ ಅಷ್ಟೇ, ಯಾವುದು ಪರ್ಮನೆಂಟ್ ಇಲ್ಲ.
ನಿಮ್ಮ ಪಿಗ್ಮೆಂಟೇಷನ್ ಹೋಗಬೇಕಂದ್ರೆ ಅದಾಗ ಅದೇ ಹೋಗಬೇಕು ಹೊರತು ನಾವು ಕೊಡೋ ಕ್ರೀಮೇ ಆಗ್ಬೋದು, ಸೋಪೇ ಆಗ್ಬೋದು, ಅದು ತಾತ್ಕಾಲಿಕ ಅಷ್ಟೇ ಹೊರತು ಇದುವರೆಗೂ ಯಾರು ಕೂಡ ಸ್ಕಿನ್ ಡಾಕ್ಟ್ರಲ್ಲಿ ಎಲ್ಲೋ ಹೋಗಿದ್ವಿ ಅದು ಹೋಯ್ತು ಅನ್ನೋ ಥರ ಏನೂ ಇಲ್ಲ. ಅದಾಗ ಅದೇ ಹೋಗಬೇಕು. ನಾವು ಕೊಡೋ ಸೋಪು ಕ್ರೀಮೆಲ್ಲ ತಾತ್ಕಾಲಿಕ ಅಷ್ಟೇ, ಅದು ಜಾಸ್ತಿ ಆಗಬಾರ್ದು, ಸ್ವಲ್ಪ ಅವಾಯ್ಡ್ ಆಗಿ ಅಲ್ಲೇ ಕ್ಲಿಯರ್ ಆಗಬೇಕು ಅಂತ ನಾವು ಕೊಡ್ತೀವಿ ಅಂತ ಹೇಳಿದ್ರು. ನಾನು ಹಾಗಾದ್ರೂ ಹೇಳಿದೆ ಒನ್ ಟೈಮ್ ಟ್ರೀಟ್ಮೆಂಟು ಅಂತ ಈ ಥರ ಇದೆ, ನಾನು ತೊಗೊಂಡೆ ಅಂತಲೂ ಕೂಡ ಹೇಳಿದೆ. ಆವಾಗ ಅವ್ರು ಹೇಳಿದ್ರು, ಅದು ಸ್ಕಿನ್ಗೆ ನೀವು ಹಚ್ತಾ ಹಚ್ತಾ ಅದು ಸಿರಡ್ ಜಾಸ್ತಿ ಇರುತ್ತೆ, ಸಿರಾಡ್ ಜಾಸ್ತಿ ಇರೋದ್ರಿಂದ ನಿಮ್ಮ ಫೇಸಲ್ಲಿ ಫುಲ್ಲು ಕೂದಲು ಹೇರು ಜಾಸ್ತಿ ಆಗುತ್ತೆ. ಅದಾದಮೇಲೆ ಸ್ಕಿನ್ನು ತೆಳುವಾಗಕ್ಕೆ ಬರುತ್ತೆ. ತೆಳು ಆದಾಗ ಏನಾಗ್ಬಿಡುತ್ತೆ, ನೀವು ಐಬ್ರೋ ಮಾಡಿಸ್ಬ ಐಬ್ರೋ ಮಾಡಿಸ್ಬೇಕಾದ್ರೆ ಬೇಕಾದ್ರೆ ಅಬ್ಸರ್ವ್ ಮಾಡಿ, ಆಗ ನಿಮ್ಮ ಚರ್ಮ ಎಲ್ಲ ಕಿತ್ಕೊಂಡು ಕಿತ್ಕೊಂಡು ಬರುತ್ತೆ. ಆಗ ಸ್ಕಿನ್ನು ಲೇಯರು ಹೋಗ್ತಾ ಇರುತ್ತೆ. ಆವಾಗ ಏನಾಗ್ಬಿಡುತ್ತೆ, ಸಡನ್ನಾಗಿ ಬೇರೆ ಥರ ತಿರ್ಕೊಳ್ಳುತ್ತೆ. ಒಂದು ನಿಮ್ಮ ಮುಖದಲ್ಲಿ ವೈಟು ಅಂದರೆ ನೀವೇನೋ ಕಲರ್ ಆಗ್ತೀವಿ, ಕಲರ್ ಆಗಿದ್ದೀವಿ ಅಂತ ನೀವು ಅನ್ಕೋಬೋದು, ಬಿಳಿ ತೊನ್ನು ಮಚ್ಚೆ ಆ ಥರ ಸ್ಟಾರ್ಟ್ ಆಗಿಬಿಡುತ್ತೆ. ಇಲ್ಲಾಂದರೆ ಮುಖ ಪೂರ್ತಿ ಪಿಂಪಲ್ಸ್ ಜಾಸ್ತಿ ಆಗುತ್ತೆ. ಅವ್ರು ಕೊಡುವಂಥ ಕ್ರೀಮಲ್ಲಿ ಸಿರಾಯ್ಡ್ ಜಾಸ್ತಿ ಇರೋದ್ರಿಂದ ಆ ಸಿರಾಯ್ಡಿಂದ ನಿಮ್ಮ ಫೇಸ್ ಚೆನ್ನಾಗಿ ಗ್ಲೋ ಬರುತ್ತೆ, ಚೆನ್ನಾಗಾಗುತ್ತೆ. ಬಟ್ಟು ಮುಂದೆ ಒಂದು ದಿನ ಬೇರೆ ಥರ ಎದುರಿಸ್ಬೇಕಾಗುತ್ತೆ ಅಂತ ಸ್ಕಿನ್ ಡಾಕ್ಟ್ರ್ ಹೇಳಿದ್ರು. ಹಾಗಾಗಿ ಅವರು ಒಂದೇ ಸಜೆಷನ್ ಮಾಡಿದ್ದು, ಒಂದೇ ಮಾತು ಹೇಳಿದ್ದು, ನೋಡಿ ಮೆಡಿಕಲ್ ಸ್ಟೋರಲ್ಲಿ ಸಿಗುತ್ತೆ, ಹಚ್ಕೊಂಬಿಟ್ರೆ ನಾವು ಚೆನ್ನಾಗಾಗ್ತೀವಿ, ಯಾರೋ ಹೇಳಿದ್ರು ಅಂತಲ್ಲ, ನೀವು ಹೋಗಿ ಸ್ಕಿನ್ ಡಾಕ್ಟ್ರಿಗೆ ಒಂದು ಸಲ ನಿಮ್ಮ ಫೇಸ್ನ ತೋರಿಸಿ ನೋಡಿಬಿಟ್ಟು ನಿಮ್ಮ ಸ್ಕಿನ್ಗೆ ಯಾವುದು ಕ್ರೀಮ್ ಕೊಡಬೇಕು, ಯಾವ ಸೋಪ್ ಕೊಡಬೇಕು ಅನ್ನೋದನ್ನು ನಾವು ಕೊಡ್ತೀವಿ. ಅದನ್ನು ಬಿಟ್ಟು ಯಾರೋ ಹೇಳಿದ್ರು ಅಂತ ಹೇಳ್ಬಿಟ್ಟು ಇತ್ತೀಚಿನ ದಿನಗಳಲ್ಲಿ ಈ ಸೋಷಿಯಲ್ ಮೀಡ್ಯಾದಲ್ಲಿ ನಾವು ನೋಡಿದ್ದೀವಿ, ಸಿಕ್ಕಾಪಟ್ಟೆ ಒನ್ ಟೈಮ್ ಟ್ರೀಟ್ಮೆಂಟು ಅಂತ ಹೇಳಿ ಎಲ್ಲರೂ ಸ್ಕಿನ್ ತೋರ್ಸೋಕ್ಕೆ ಅಂತ ಹೋಗ್ತಿದ್ದಾರೆ. ಇವತ್ತು ಓಕೆ, ಅದೇ ಮುಂದೊಂದು ದಿನ ಅದು ತುಂಬ ಡೇಂಜರ್ ಅಂದರು. ಆಮೇಲೆ ಇನ್ನೂ ಒಂದು ಮಾತು ಹೇಳಿದ್ರು ಡಾಕ್ಟ್ರು, ನೀವೆಲ್ಲ ಎಲ್ಲೆಲ್ಲೋ ಹೋಗ್ಬಿಟ್ಟು ಟ್ರೀಟ್ಮೆಂಟ್ ಈ ಥರ ತೊಗೊಂಡಿರ್ತೀರ, ಸ್ಕಿನ್ ಡಾಕ್ಟ್ರ್ ಹತ್ರ ಬಂದರೆ ಅಯ್ಯೋ ಒನ್ ಟೈಮ್ ಟ್ರೀಟ್ಮೆಂಟೇ ನಮಗೇನು ವರ್ಕ್ ಆಗಲಿಲ್ಲ, ಇನ್ನು ಈ ಅಪ್ಪ ಏನು ನೋಡ್ತಾನೆ ಅಂತ ನೀವು ಅನ್ಕೋತೀರ ಅಂತ ಹೇಳಿದ್ರು ಅವರು. ನಾನೇನು ಅವ್ರ ಹತ್ರ ನನ್ನ ಮಗಳನ್ನ ತೋರ್ಸೋಕ್ಕೆ ಅಂತ ಹೋದಾಗ ನಾನು ಇಷ್ಟನ್ನು ತಿಳ್ಕೊಂಡೆ. ಇದನ್ನು ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೋಬೇಕು ಅಂತ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ಬಟ್ ನಾನು ಯಾವುದೇ ರೀತಿ ಕ್ರೀಮೆಲ್ಲ ಏನೂ ಹಚ್ಚಿಲ್ಲ, ಮತ್ತು ಸ್ಕಿನ್ ಡಾಕ್ಟ್ರಿಗೆ ಹೋಗಿ ನಾನು ತೋರಿಸ್ಲೂ ಇಲ್ಲ. ನನ್ನ ಮಗಳ ವಿಷಯದಲ್ಲಿ ಹೋದೆ, ಅವಳು ತೋರಿಸ್ದೆ. ಅದು ಒಂದು ಡೌಟ್ಸ್ ಇತ್ತು, ಆ ಡೌಟ್ ತಿಳ್ಕೊಬೇಕು ಅಂತಲೇ ನಾನು ಅವ್ರ ಹತ್ರ ಡೈರೆಕ್ಟ್ ಕೇಳಿದೆ. ಪಾಪ ನನಗೋಸ್ಕರ ಸಮಯನ ಕೊಟ್ಟು ತುಂಬ ಪೇಷಂಟ್ ಇದ್ದರು, ಆದ್ರೂ ನಾನು ಕೇಳಿದ್ದಕ್ಕೆ ಅವರು ಕರೆಕ್ಟಾಗಿ ಉತ್ತರನ ಕೊಟ್ಟರು. ಹೌದು, ಹಂಡ್ರೆಡ್ ಪರ್ಸೆಂಟು ಸ್ಕಿ ಸಿರಾಯ್ಡ್ ಜಾಸ್ತಿ ಇರೋದ್ರಿಂದ ಶುಗರು ಬರ್ಬೋದು, ಬಿ ಪಿ ಬರ್ಬೋದು. ಅದರಿಂದ ನಮ್ಮ ಸ್ಕಿನ್ನು ತೆಳುವಾಗುತ್ತೆ ಮತ್ತು ಸೊಕ್ಕುಗಟ್ಟದಂಗೂ ಕೂಡ ಆಗುತ್ತೆ. ದಯವಿಟ್ಟು ಆ ಥರ ಕ್ರೀಮ್ಸ್ ಏನೂ ಹಾಕಬೇಡಿ. ಕಡಲೆ ಹಿಟ್ಟು ಹಾಕಿ ಮುಖ ತೊಳೀರಿ, ಯೋಚನೆ ಬಿಡಿ, ಆರಾಮಾಗಿ ಹೆಲ್ತಿಯಾಗಿ ಒಳ್ಳೆ ಊಟ ತಿನ್ನಿ. ಹೋಗುತ್ತೆ, ಹೋಗುವಾಗ ಹೋಗುತ್ತೆ. ನಿಮಗೇನಾದರೂ ಅಂಥ ಸಮಸ್ಯೆ ಇದೆ ಅಂತ ಅನಿಸಿದ್ರೆ ನಿಮ್ಮ ಕೈಲಿ ಎಷ್ಟು ದಿನ ಆಗುತ್ತೆ ಅಷ್ಟು ದಿನ, ಅಷ್ಟು ವಾರ, ಒಂಬತ್ತು ವಾರ, ಒಂಬತ್ತು ವಾರ ನೀವು ಶನಿ ಮಹಾತ್ಮನ ದೇವಸ್ಥಾನಕ್ಕೆ ಹೋಗಿ ಆ ಯಪ್ಪನಿಗೆ ಹೇಳಿ, ಸಾಕಪ್ಪ ಕಷ್ಟ ಕೊಟ್ಟಿದ್ದು, ಇನ್ನು ಮುಂದೆ ಬೇಡ, ನಮ್ಮದೇನೇ ತಪ್ಪುಗಳಿದ್ರೂ ನಮ್ಗೆ ಕ್ಷಮೆ ಕೊಟ್ಟು ನಮ್ಮ ಮುಖದ ಮೇಲೆ ಬಂದಿರುವಂಥ ಇದನ್ನು ಕ್ಲಿಯರ್ ಮಾಡಿಕೊಡು ತಂದೆ ಅಂತ ಹೇಳಿ ಒಂಬತ್ತು ವಾರ ನೀವು ಶನಿ ಮಹಾತ್ಮನ ದೇವಸ್ಥಾನಕ್ಕೆ ಹೋಗಿ ಬನ್ನಿ, ಖಂಡಿತ ಒಳ್ಳೆಯದಾಗುತ್ತೆ. ನಮ್ಮಮ್ಮ ಲೈಟ್ ಹಾಕಿದ್ರು ಒಳ್ಳೆಯದಾಗುತ್ತೆ. ಆದರೂ ಒನ್ ಟೈಮ್ ಟ್ರೀಟ್ಮೆಂಟು ತೊಗೊಳ್ಬೇಕಾದ್ರೆ ತುಂಬ ಹುಷಾರಾಗಿರಿ ಅಷ್ಟೇ. ಅವರು ಏನೋ ಕೊಡ್ತಾರೆ, ಬಟ್ಟು ಅದು ಮುಂದೆ ಪರಿಣಾಮ ಬೇರೆ ಥರನೇ ಆಗುತ್ತೆ. ಒಂದು ಟೈಮು ನಾನು ಒಂದು ಟೈಮ್ ಹೀಗೇ ನನಗೆ ಇನ್ನೂ ಸ್ಟಾರ್ಟಿಂಗು ಪಿಂಪಲ್ಸು ಜಾಸ್ತಿ ಬರ್ತಿತ್ತು, ಪಿಂಪಲ್ಸು ಜಾಸ್ತಿ ಬರ್ತಾಯಿತ್ತು ತುಂಬ ವರ್ಷದ್ದು. ಅದು ಹಾಕಿದ ಮೇಲೆ ನನ್ನ ಮುಖ ಹೀಗೆಲ್ಲ ಬೇರೆ ವಿಚಿತ್ರ ಆಗಿತ್ತು. ಅದಕ್ಕೆ ಮುಂಚೆ ತುಂಬ ಚೆನ್ನಾಗಿತ್ತು ನನ್ನ ಫೇಸೆಲ್ಲ. ಒಬ್ಬರು ಹೇಳಿದ್ರು ಹಿಂಗೆ ಬಾಡಿಗೆ ಮನೆಗಿದ್ದಾಗ ಪಕ್ಕದ ಮನೆಯವರು ಹೇಳಿದ್ರು, ಅಕ್ಕ ನಿಮಗೆ ಪಿಂಪಲ್ ಜಾಸ್ತಿ ಇರಲಿಲ್ಲ, ಒಂದು ಕೆಲಸ ಮಾಡಿ, ಅದು ಯಾವುದಪ್ಪ ಅದು ಡಿಪ್ ಇದು ಯಾವುದೋ ಒಂದು ಹೇಳ್ತಾರಪ್ಪ ಕ್ರೀಮ್, ಅದು ತುಂಬ ಅದು ಕಜ್ಜಿ ಕೆರೆತಕ್ಕೆ ಹಚ್ಚೋ ಕ್ರೀಮ್ ಅದು, ಅದೇನೋ ಹೇಳ್ತಾರೆ. ಅಮ್ಮ ನಿಂಗೆ ಗೊತ್ತಾ ಕ್ರೀಮು? ಬೆಟ್ನೋವೈಟ್ ಸಿ, ಬೆಟ್ನೋವೈಟ್ ಸಿ, ಆ ಬೆಟ್ನೋವೈಟ್ ಸಿನ ಹಚ್ಚಿ ಅಕ್ಕ ನಿಮ್ಮ ಫೇಸ್ ಚೆನ್ನಾಗಾಗುತ್ತೆ ಅಂದ್ರೆ ಅವ್ರ ಮಾತು ಕೇಳಿಕೊಂಡು ನಾನು ಮುಖಕ್ಕೆ ಹಚ್ಚಿ ಮುಖಕ್ಕೆ ಹಚ್ಚಿ ಹಚ್ಚಿ ನಾನೇನು ಮಾಡಿಬಿಟ್ಟಿದ್ದೀನಿ ಅಂದರೆ ರಾತ್ರಿ ಹಚ್ತಿರ್ಲಿಲ್ಲ, ಬೆಳಗ್ಗೆ ಒಂದು ಟೈಮು, ರಾ ಬೆಳಗ್ಗೆ ರಾತ್ರಿ ಎರಡು ಟೈಮು ಹಚ್ಚಿ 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 ಫುಲ್ಲು ಮುಖ ಎಲ್ಲ ಕಜ್ಜಿ ಥರ ಆಗ್ಬಿಟ್ಟಿತ್ತು ಕಂಪ್ಲೀಟು ಮುಖ ಎಲ್ಲ. ನಾನು ಇದೆ ಇದೆಲ್ಲ ಆಪ್ರೇಷನ್ ಮಾಡಿಸ್ಕೊಂಡೆ ನಾನು. ಬ್ಲೇಡಲ್ಲೆಲ್ಲ ಕಟ್ ಮಾಡಿದ್ರು, ಅಷ್ಟು ದಪ್ಪ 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 ಗುಳ್ಳೆ ಆಗಿಬಿಟ್ಟು ಬ್ಲೇಡಲ್ಲೆಲ್ಲ ಹಿಂಗೆ ತೆಗೆದ್ರು. ಹಾಗಾಗಿ ದಯವಿಟ್ಟು ಮೆಡಿಕಲ್ ಸ್ಟೋರಲ್ಲಿ ಸಿಗೋದು ಕೆಲವೊಂದಷ್ಟು ಪಿಗ್ಮೆಂಟೇಷನ್ಗೆ ಅಂತ ನೀವು ತೊಗೊಂಡು ಹಚ್ಚೋಕೆ ಹೋಗ್ಬಿಡಿ. ಏನೇ ಇರಲಿ ಡಾಕ್ಟ್ರ್ ಹತ್ರ ಹೋಗಿ ತೋರಿಸಿ, ಡಾಕ್ಟ್ರ್ ಹತ್ರ ಹೋಗಿ ತೋರಿಸಿ. ಇಲ್ಲ ಮನೆ ಮದ್ದು ಏನಾದರೂ ಕಡಲೆ ಹಿಟ್ಟು, ಸುಮಾರು ನಾನು ಕೂಡ ಒಂದೆರಡು ಮೂರು ಟಿಪ್ಸ್ ಕೊಟ್ಟಿದ್ದೀನಿ, ಅದು ನನಗೆ ವರ್ಕೌಟ್ ಆಯಿತು. ಯೂಟ್ಯೂಬ್ ಚಾನಲ್ನಲ್ಲಿ ಹಾಕಿದ್ದೀನಿ, ಒಂದು ಸಲ ಚೆಕ್ ಮಾಡಿ. ಮತ್ತು ನಾನು ಕಡಲೆ ಹಿಟ್ಟೆಲ್ಲ ಹಾಕಿ ಮುಖ ತೊಳಿತೀನಿ. ಮತ್ತು ಶನಿ ಮಹಾತ್ಮನಿಗೆ ನಾನು ಆಡಿಸ್ಕೊಂಡಿದ್ದೀನಿ. ಕಷ್ಟ ಬಂದಮೇಲೇ ನನಗೆ ತುಂಬ ಕಷ್ಟ ಬಂತು. ಪಿಗ್ಮೆಂಟೇಷನು ಫಸ್ಟು ನನಗೆ ಮೂಗು ಮೇಲೆ ಸ್ಟಾರ್ಟ್ ಆಯಿತು ಸ್ವಲ್ಪ, ಅದನ್ನು ಡಾಕ್ಟ್ರ್ ಹತ್ರ ತೋರಿಸ್ದೆ.
ಸಡನ್ನಾಗಿ ಪಿಗ್ಮೆಂಟೇಷನ್ ಮೂಗ್ಮೇಲೆ ಸ್ಟಾರ್ಟ್ ಆಯಿತು. ಅದು ಬಂತು, ಹಂಗೆ ಮಾಯ ಆಗೋಯ್ತು, ಗೊತ್ತಾಗಲೇ ಇಲ್ಲ. ಬಟ್ ಇಲ್ಲಿ ಹೆಂಗೆ ಬಂತು, ಅದು ಹೆಂಗೆ ದೊಡ್ಡದಾಯಿತು ಅನ್ನೋದು ನಿಜವಾಗ್ಲೂ ಗೊತ್ತಿಲ್ಲ ನನಗೆ. ಆ ಬಂದಿದ್ದೇ ಗೊತ್ತಾಗಿಲ್ಲ, ಬಂದಿದ್ದೇ ಬಂದಿದ್ದು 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 ಫುಲ್ ಆಗೋಯ್ತು. ಅದು ಬಂದೇ ಬಂತು. ನಿಜವಾಗ್ಲೂ ನರ್ಕ ನೋಡ್ಬಿಟ್ಟಿದ್ದೀನಿ. ಅಷ್ಟಿಷ್ಟು ನರ್ಕ ಅಲ್ಲ, ಹೆಂಗೆ ಅಂದರೆ ಬ್ಯಾಕ್ ಟು ಬ್ಯಾಕ್ ಟು ಏನೋ ಒಂದು ನೋಡೋಕೆ ಏನೋ ಒಂದು ಸಮಸ್ಯೆ ಬಂದರೆ ಇನ್ನೇನೋ ಒಂದು ಸಮಸ್ಯೆ, ಈ ಥರ ಎಲ್ಲ ಆಗ್ಬಿಟ್ಟು ಜೀವನನೇ ಬೇಡ ಅನ್ನೋ ಥರನೇ ಆಗ್ಬಿಟ್ಟಿತ್ತು. ಆದರೆ ಕೆಲವ್ರು ಹೇಳೋರು, ಬಂದಾಗ ಕಷ್ಟನ ನೀವು ನೋಡ್ಕೊಂಡು ಬಂದರೆ ಅದು ಹೋಗ್ಬೇಕಾದ್ರೆ ನಿಮಗೆಲ್ಲ ಒಂದು ಕಡೆ ಬೇರೆ ಥರ ಚೇಂಜ್ ಆಗುತ್ತೆ, ಚೆನ್ನಾಗಿ ಆಗ್ತೀರಾ ಅಂತ ಅಂದರು. ಅದೇ ಥರ ಇದೇನಾದರೂ ಬಂತು ಅಂದರೆ ತುಂಬ ಕಷ್ಟ, ಅಂದರೆ ಅಷ್ಟಿಷ್ಟು ಕಷ್ಟ ಅಲ್ಲ, ತುಂಬಾ ನೋಡಬೇಕಾಗುತ್ತೆ. ಕೆಲವ್ರಿಗೆ ಇದು ಬಂದಾಗ ಪಿಗ್ಮೆಂಟೇಷನ್ ಬಂತು ಸ್ಟಾರ್ಟ್ ಆಯಿತು ಅಂದಾಗ ಅವ್ರಿಗೆ ಹಣಕಾಸಿಂದೇ ಆಗ್ಬೋದು, ಎಲ್ಲೋ ಒಂದು ಕಡೆ ಎಲ್ಲ ರೀತಿಲೂ ಒಳ್ಳೇದಾಗ್ತಾನೆ ಬರ್ತಾ ಇರುತ್ತೆ, ಬ್ಯಾಕ್ ಟು ಬ್ಯಾಕ್ ಟು ಬರ್ತಾನೆ ಇರುತ್ತೆ, ಚೆನ್ನಾಗಿ ಆಗ್ತಾರೆ. ಬಟ್ ಹೋಗಬೇಕಾದ್ರೆ ಕಷ್ಟನ ನೋಡ್ತಾರೆ. ಇದು ಏನಕ್ಕಪ್ಪ ಬರುತ್ತೆ ಪಿಗ್ಮೆಂಟೇಷನು ನಮ್ಮ ಮುಖದಲ್ಲಿ, ಯಾಕೆ ಸ್ಕಿನ್ ಪ್ರಾಬ್ಲಮ್ಮು ಒಂದು, ಇನ್ನೊಂದು ತುಂಬ ಜನ ಹೇಳ್ತಾರೆ ಶನಿ ಮಹಾತ್ಮ ದೇವ್ರದ್ದು ಒಂದು ಅಂತ ಹೇಳ್ತಾರೆ. ಹಂಗಾಗಿ ನಮ್ಮ ಕಷ್ಟ ಈಗ ನಮಗೆ ಶನಿ ಹೆಗ್ಲೇದ್ರು ಹೆಗ್ಲೇರಿದ್ರು ಅಂದಾಗ ನಮಗೆ ಕಷ್ಟಗಳು ಸ್ಟಾರ್ಟ್ ಆಗುತ್ತೆ, ತುಂಬ ಕಷ್ಟ. ಆ ಕಷ್ಟ ಯಾಕೆ ಬರುತ್ತೆ ಅಂತ ಅಂದರೆ ನಮ್ಮ ಅಕ್ಕಪಕ್ಕ ಯಾರು ಹಿಂಗಿದ್ದಾರೆ ಏನು ಅದನ್ನೆಲ್ಲ ನೋಡಬೇಕು. ನಾವು ಮುಂದೆ ಜೀವನನ ತಿಳ್ಕೊಬೇಕು, ಚೆನ್ನಾಗಿ ಹೋಗಬೇಕು, ನಡಿಬೇಕು ಅಂದರೆ ಕಷ್ಟಗಳನ್ನ ನೋಡಬೇಕು ಅಂತಲೇ ಒಂದು ಪರೀಕ್ಷೆ ಅಂತ ಕೊಟ್ಟಿರ್ತಾರೆ. ಕೆಲವರು ಆ ಪರೀಕ್ಷೆನ ಏನೇ ಬಂದ್ರೂ ಅದನ್ನು ಎದುರಿಸಿ ಬರೀತಾರೆ, ಇನ್ನು ಕೆಲವರು ಎದುರಿಸಲ್ಲ, ಮಧ್ಯದಲ್ಲೇ ಬಿಟ್ಬಿಡ್ತಾರೆ. ಹಂಗೆ ನನಗೂ ಒಂದು ಪರೀಕ್ಷೆ ಅನ್ನೋದು ಬಂತು. ಸುಮಾರು ನನಗೆ ಪರೀಕ್ಷೆ ಅನ್ನೋದು ಸ್ಟಾರ್ಟ್ ಆಗಿದ್ದೆ ಎರಡು ಸಾವಿರದ ಹದಿನೇಳರಿಂದನೇ ಸ್ಟಾರ್ಟ್ ಆಯಿತು. ಸ್ಟಾರ್ಟ್ ಆಯಿತು ಅಂದರೆ ಹಂಗೆ ಹಿಂಗೆ ಸ್ಟಾರ್ಟ್ ಆಗಿಲ್ಲ, ಅಷ್ಟಿಷ್ಟೆಲ್ಲ ನೋಡಿದ್ದು. ಇವತ್ತಿಗೂ ನೆನಪಾಗುತ್ತೆ ಆ ಕಷ್ಟಗಳೆಲ್ಲನೂ. ಹಂಗಾಗಿ ಎಲ್ಲೋ ಒಂದು ಕಡೆ ಪಿಗ್ಮೆಂಟೇಷನ್ ಬಂದಾಗ ಚಿಂತೆ ಮಾಡಬೇಡಿ, ಒಳ್ಳೆ ಕಡೆ ಒಳ್ಳೆ ಡಾಕ್ಟ್ರ್ ಹತ್ರ ಹೋಗಿ ತೋರಿಸ್ಕೊಳ್ಳಿ. ಇಲ್ಲ ಮನೆ ಮದ್ದು ಏನಾದರೂ, ಮನೆ ಮದ್ದು ಮನೇಲಿ ಬರುವಂಥ ಕಡಲೆ ಹಿಟ್ಟು ಅರಿಶಿನ ಎಲ್ಲ ಹಾಕಿ ಒಂದು ಸ್ವಲ್ಪ ಮುಖ ಎಲ್ಲ ವಾಶ್ ಮಾಡಿ, ಪಟ್ಟದ ಕಲ್ಲು ಅಂತ ಬರುತ್ತೆ, ಆ ಕಲ್ಲು ಪೌಡ್ರು ಮಾಡಿಕೊಂಡು ಅದನ್ನು ಹಾಲಿನ ಜೊತೇಲಿ ಇಲ್ಲ ಹಲೋ, ಹಾಂ, ಹ್ಞೂ, ಅಕ್ಕ ಬಂದ್ಲು, ಸ್ನೇಹ ಬಂದ್ಲು. ಹಾಂ, ತುಂಬ ಜನ ಕೇಳ್ತಾ ಇದ್ರಿ, ಅಕ್ಕ ನಿಮಗೆ ಪಿಗ್ಮೆಂಟೇಷನ್ ಇಲ್ಲ, ಇವಾಗ ಕ್ಲಿಯರ್ ಆಗಿದೆ ಅಂತ. ಎಲ್ಲ ಒಂಚೂರು ನೋಡಿ ಇಷ್ಟಿಷ್ಟು ಈ ಕಣ್ಣತ್ರ ಎಲ್ಲ ಕಣ್ಣತ್ರ ಎಲ್ಲ ಸಾಮಾನ್ಯವಾಗಿ ನನಗೆ ಕಣ್ಣತ್ರ ಎಲ್ಲ ಸಾಮಾನ್ಯವಾಗಿ ನನಗೆ ಕಪ್ಪಗೆ ಆಗ್ತಾನೆ ಇರುತ್ತೆ. ಯಾಕೆಂದರೆ ಸರಿಯಾಗಿ ನಿದ್ದೆ ಮಾಡಲ್ಲ, ಮನೆ ಏನೋ ಗೊತ್ತಿಲ್ಲ, ತುಂಬ ನಿದ್ದೆ ಮಾಡ್ತಿದ್ದೆ, ಸಿಕ್ಕಾಪಟ್ಟೆ ನಿದ್ದೆ ಮಾಡ್ತಿದ್ದೆ. ಆದರೆ ನಿದ್ದೆ ಅನ್ನೋದು ಹೋಗ್ಬಿಟ್ಟಿದೆ ಇವಾಗ, ತುಂಬ ಕಮ್ಮಿ. ತುಂಬ ನಿದ್ದೆ ಮಾಡ್ತಿದ್ದವಳು. ಹಂಗಾಗಿ ಸ್ವಲ್ಪ ಹೋಗ್ತಾ ಹೋಗ್ತಾ ಒತ್ತಡಗಳು, ಜವಾಬ್ದಾರಿಗಳು, ಮುಂದೆ ಹೆಂಗೋ ಏನೋ ಎಲ್ಲ ಥರ ಇರುತ್ತಲ್ಲ ಯೋಚನೆ, ಹಾಗಾಗಿ ಸ್ವಲ್ಪ ನಿದ್ದೆ ಕಮ್ಮಿ. ನಿದ್ದೆ ಕಮ್ಮಿ ಅಂದರೂ ಮಲ್ಕೊಂಡಿಟ್ಕೆ ಚೆನ್ನಾಗಿ ನಿದ್ದೆ ಹೋಗ್ಬಿಡ್ತೀನಿ, ಎಚ್ಚರನೇ ಇರಲ್ಲ ಅದು. ಆದ್ರೂ ಇದು ನನಗೆ ಯಾವಾಗಲೂ ಕಣ್ಣು ಸುತ್ತೆಲ್ಲ ಸ್ವಲ್ಪ ಕಪ್ಪಿದೆ. ಓಕೆ, ಪರವಾಗಿಲ್ಲ, ಮುಂಚೆಗಿಂತ ಪರವಾಗಿಲ್ಲ. ನಾನು ಒಂದು ಟ್ರೀಟ್ಮೆಂಟು ಅಂತ ತೊಗೊಂಡಾಗ ತುಂಬ ದುಡ್ಡು ಖರ್ಚು ಮಾಡಿದೆ, ತುಂಬ ವೇಸ್ಟ್ ಮಾಡಿಕೊಂಡೆ ಅಂತಲೇ ಅನ್ಕೋತೀನಿ. ವೇಸ್ಟೆಲ್ಲ ಮಾಡ್ಕೋಬೇಡಿ ದಯವಿಟ್ಟು. ನನ್ನ ಕಡೆಯಿಂದ ಒಂದು ಸಜೆಷನು ಅಂದರೆ ಇಷ್ಟೇ, ಹೋಗಿ ಸ್ಕಿನ್ ಡಾಕ್ಟ್ರಿಗೆ ತೋರಿಸಿ. ನಿಮಗೇನಾದರೂ ಜಾಸ್ತಿ ಇದೆ ಅಂದರೆ ಇದೆ ಅಂದರೆ ತೋರಿಸಿ, ಇಲ್ಲ ಅಂತ ಅನ್ನೋದಾದರೆ ಮನೆ ಮದ್ದನ್ನು ಮಾಡಿಕೊಂಡು ಅಡ್ಜಸ್ಟ್ ಮಾಡ್ಕೊಳ್ಳಿ. ಒನ್ ಟೈಮ್ ಟ್ರೀಟ್ಮೆಂಟ್ ಅಂತ ಅಂದರೆ ಒಳ್ಳೆ ರಿಸಲ್ಟ್ ಬರುತ್ತೆ, ಚೆನ್ನಾಗೂ ಕಾಣ್ತೀರ. ಬಟ್ ಹೋಗ್ತಾ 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 ಅದು ಚೇಂಜಸ್ ಆಗಿಬಿಡುತ್ತೆ ಫೇಸು. ತುಂಬ ಹುಷಾರಾಗಿರಿ, ಕೇರ್ಫುಲ್ಲಾಗಿರಿ, ಅಷ್ಟೇ ಹೇಳೋದು. ಆಲ್ರೆಡಿ ಒಂದೂವರೆ ಆಯಿತು ನೈಟು. ಬೆಳಗ್ಗೆಯಿಂದ ಬರೀ ಬಟ್ಟೆ ಕೆಲಸನೇ ಮಾಡಿದ್ದೀನಿ, ಕಂಪ್ಲೀಟು ಬಟ್ಟೆ ಕೆಲಸ ಎಲ್ಲ ಮುಗೀತು. ಈಗ ಕಂಪ್ಲೀಟು ಮನೆಯೆಲ್ಲ ಕ್ಲೀನ್ ಮಾಡಿದ್ದೀನಿ. ಬೆಳಗ್ಗೆ ಮನೆಯೆಲ್ಲ ಒರೆಸ್ಕೊಂಡು ನೀಟಾಗಿ ಸ್ನಾನ ಗೀನ ಮಾಡ್ಕೊಂಡು ಪೂಜೆ ಗೀಜೆ, ನಾಳೆ ಅಭಿಷೇಕ ಕೊಟ್ಟಿದ್ದೆ ದೇವಸ್ಥಾನಕ್ಕೆ, ಹಂಗಾಗಿ ಶಿವನ ದೇವಸ್ಥಾನಕ್ಕೆ ಹೋಗಿ ಅಭಿಷೇಕ ಮಾಡಿಸ್ಬೇಕು. ಇಷ್ಟು ಎಲ್ಲ ಹೋಗಿ ಇಷ್ಟನ್ನು ಹೇಳಿದ್ದೀನಿ. Thank you.